ನಮಸ್ಕಾರ. ನಾವಿವತ್ತು ಹಿರಿಯ ನಾಗರಿಕರ ಪರವಾಗಿ ನಾನು ಒಂದು ಅವೇರ್ನೆಸ್ ಮೂಡಿಸ್ಬೇಕಂತ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದೇವೆ. ನಮ್ಮ ಜೊತೆಗೆ ನಿವೃತ್ತ ಶಿಕ್ಷಕರಾದ ಪಡುವಳ್ಳಿ ಕಿಟ್ಟಪ್ಪ ಸಾರ್ ಇದ್ದಾರೆ, ಹಾಗೂ ನಮ್ಮ ಚುಟ್ಕು ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಹಾಗೂ ನಮ್ಮ ನಮ್ಮ ಹಿತೈಷಿಗಳಾದ ಸುರೇಶ್ ಮೇಘರಳ್ಳಿ ಇದ್ದಾರೆ. ಅದೇ ರೀತಿ ಸಾಮಾಜಿಕ ಹೋರಾಟಗಾರರು ಮತ್ತು ನಮ್ಮ ಹಿತೈಷಿಗಳಾದ ಲಯನ್ ಶಿವಣ್ಣ ಅವರಿಗೆ ಎಲ್ಲರಿಗೂ ನಮಸ್ಕಾರ ಸರ್.
ನಮಸ್ಕಾರ.
ಸರ್. ಈಗ ನಿಮ್ಮನ್ನು ತೀರ್ಥಹಳ್ಳಿ ನಾಡ ಕಚೇರಿ, ತಾಲೂಕು ಆಫೀಸು, ಮೇಘರಳ್ಳಿ ನಾಡ ಕಚೇರಿ ಎಲ್ಲ ನೋಡ್ತಾ ಇದ್ದೇನೆ. ಹಿರಿಯ ನಾಗರಿಕರಿಗೋಸ್ಕರ ನೀವು ಸೇವೆ ಸಲ್ಲಿಸ್ತಾ ಇದ್ದೀರಿ ಕೆಲವೊಂದು ಕಡೆ. ನೀವು ಹಿರಿಯ ನಾಗರಿಕರ ಬಗ್ಗೆ ಏನು ಹೇಳ್ತೀರಿ ಸರ್?
ಹಿರಿಯ ನಾಗರಿಕರು ಸರ್ಕಾರಿ ಕಚೇರಿಗಳಿಗೆ ನಾವು ಕೆಲಸಕ್ಕೆ ಹೋದಾಗ ಅಲ್ಲಿ ಅಧಿಕಾರಿಗಳು ಸ್ಪಂದಿಸಬೇಕು.
ಹೌದು.
ಆ ಸ್ಪಂದಿಸಿದ್ರೆ ಹಿರಿಯ ನಾಗರಿಕರಿಗೆ, ಅಂಗವಿಕಲರಿಗೆ ಒಳ್ಳೆ ನಾವು ಕೆಲಸ ಮಾಡಿಕೊಡ್ಲಿಕ್ಕೆ ಆಗ್ತದೆ.
ಸರಿ.
ಸಾಮಾಜಿಕ ಹೋರಾಟಗಾರರು.
ಸರಿ.
ಆಮೇಲೆ ನಾನು ಶಿಕ್ಷಣ ಕ್ಷೇತ್ರದಲ್ಲಿ ಸುಮಾರು 34 ವರ್ಷ ಕೆಲಸ ಮಾಡಿ ಶಿಕ್ಷಣ ರತ್ನ ಪ್ರಶಸ್ತಿ, ಆಮೇಲೆ ಬಸವರತ್ನ ನ್ಯಾಷನಲ್ ಅವಾರ್ಡು, ಆಮೇಲೆ ಜಿಲ್ಲಾ ಪ್ರಶಸ್ತಿ, ಶಿಕ್ಷಣ ಕ್ಷೇತ್ರದಲ್ಲಿ ಅನೇಕ ಕೆಲಸಗಳನ್ನು ಶಿಕ್ಷಣ ಕ್ಷೇತ್ರದಲ್ಲಿ ಮಾಡಿ ಆ ಶಿಕ್ಷಣ ಕ್ಷೇತ್ರ ಶಿಕ್ಷಣದಲ್ಲಿ ಮುಂದುವರಿಯಕ್ಕೆ ಭಾರಿ ಕೆಲಸ ಮಾಡಿರ್ತೇನೆ ನಾನು.
ಸರಿ. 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 ಸರಿ ಸರ್. ಸರಿ.
ಆ ಸಾಮಾಜಿಕ ಹೋರಾಟನ ಇವತ್ತಿಗೂ ಕೂಡ ನಾನು ರಿಟೈರ್ಡ್ ಆದರೂ ಕೂಡ ನಾನು ಇಲ್ಲಿ ತೀರ್ಥಹಳ್ಳಿಯಲ್ಲಿ ಬಂದು ಅದನ್ನು ಮುಂದುವರ್ಸ್ಕೊಂಡು ಬರ್ತಾ ಇದ್ದೇನೆ. ಈ ವಯಸ್ಸಾಯಿತು ಅಂತ ಹೇಳಿ ನಾವು ಅದರಲ್ಲಿ ಕೂರೋದಲ್ಲ.
ಸರಿ ಸರ್.
ಈ ಸಾಮಾಜಿಕ ಹೋರಾಟಗಾರರಿಗೆ ವಯಸ್ಸೇ ಇಲ್ಲ ಅದು.
ಸರಿ. ಹೌದು.
ಯಾವಾಗಲೂ ಕೂಡ ಅದನ್ನು ಒಳ್ಳೆ ರೀತಿ ನಾವು ಮುಂದುವರ್ಸ್ಕೊಂಡು ಹೋದರೆ ಸಾರ್ವಜನಿಕರಿಗೆ ತುಂಬ ಅನುಕೂಲ ಆಗ್ತದೆ ಅಂತ ಹೇಳಿ ನನ್ನ ಭಾವನೆ.
ಸರಿ ಸರ್, thank you sir, ನಮ್ಮೊಂದಿಗೆ ಅನಿಸಿಕೆ ಹಂಚ್ಕೊಂಡಿದ್ದಕ್ಕೆ. ನಮ್ಮ ಸಾಮಾಜಿಕ ಹೋರಾಟಗಾರರಾದ ಶಿವಣ್ಣವರು ಏನು ಹೇಳ್ಬೋದು? ಒಂದೆರಡು ಅನಿಸಿಕೆನ ಹೇಳ್ಬೋದಾ?
ನಾನು ಆವಾಗಲೇ ಹೇಳದ್ನಲ್ಲ, ಅದು ಸಮಾಜದಲ್ಲಿ ಸೇವೆ ಮಾಡೋದಕ್ಕೆ ನನಗೇನು ಗೊತ್ತಾ, ರೈತರು
ಅದು ಈಗ ಹೇಳಿ, ಅದು ರೆಕಾರ್ಡ್ ಆಗುತ್ತೆ.
ಸರ್, ನಿಮ್ಮದು ಭಾಳಷ್ಟು ನೋಡಿದ್ದೀನಿ ಛಲಗಾರ ಪತ್ರಿಕೆಯಲ್ಲಿ.
ಸಮಾಜದಲ್ಲಿ ಅಂದರೆ ನಮ್ದೇನು ಗೊತ್ತಾ, ನಮ್ಮಲ್ಲಿ ಏನು ಗೊತ್ತಾ, ಜನಗಳಿಗೆ ಯಾವುದೇ ಥರದಲ್ಲಿ ತೊಂದರೆ ಆಗಬಾರ್ದು, ಜನತೆಗೆ ತೊಂದರೆ ಆಗಬಾರ್ದು ಮತ್ತು ರೈತರು, ವಿದ್ಯಾರ್ಥಿಗಳಿಗೆ ಯಾವ ಥರದಲ್ಲೂ ಸರ್ಕಾರದಿಂದ ಅನುಕೂಲತೆ ಕೊಡಬೇಕು, ಯಾವುದೇ ರಾಜಕೀಯವರು ಅದಕ್ಕೆ ಒತ್ತಡ ಹಾಕಬಾರ್ದು ಅನ್ನೋ ನನ್ನ ಉದ್ದೇಶ ಇದೆ.
ಸರಿ. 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 ಸರಿ.
ಅದೇನಾದ್ರು ಒತ್ತಡ ಹಾಕಿದ್ರೆ ನಾವಂತೂ ಸುಮ್ಮನೆ ಇರೋಕ್ಕೆ ಆಗೋದಿಲ್ಲ, ಅದ್ರ ಮೇಲೆ ಉಗ್ರ ಹೋರಾಟ ಮಾಡಬೇಕಾಗತ್ತೆ, ಎಚ್ಚರಿಕೆ ಅಂತ ಹೇಳ್ತಾ ಇದ್ದೇನೆ.
ಸರಿ. ಸರಿ. ಸರಿ sir, thank you, thank you sir. ನಮ್ಮ ಮಾರ್ಗದರ್ಶಕರಾದ ಅಧ್ಯಕ್ಷರು, ಮಾರ್ಗದರ್ಶಕರಾದ ಸುರೇಶ್ ಅವರು ಒಂದೆರಡು ತುಂಬ ಕಾರ್ಯಕ್ರಮಗಳನ್ನು ಮಾಡಿದ್ದೀರಿ ಸರ್ ನೀವು. ಸಾಮಾಜಿಕವಾಗಿ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಹಾಗೂ ಸಾಮಾಜಿಕ ರಂಗದಲ್ಲಿ ತುಂಬ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಿದ್ದೀರಿ. ನಿಮ್ಮದು ಒಂದೆರಡು ಅಭಿಪ್ರಾಯಗಳನ್ನು ಹಂಚ್ಕೊಳ್ಬೋದಾ?
ನಮಗೆ ಮಾಸ್ಟ್ರು ಕಿಟ್ಟಪ್ಪ ಅವರು, ನಮ್ಮ ಸ್ನೇಹಿತರು ಶಿವಣ್ಣ ಅವರು, ಇವರೆಲ್ಲ ಮೊದಲಿಂದನೂ ಆತ್ಮೀಯರು. ಅಂದರೆ ನಮ್ಮ ಕೆ.ಕೆ. ರಾಘವೇಂದ್ರ ಅವರು ಇದ್ದಂಗೆ, ಆಮೇಲೆ ನಮ್ಮ ಶಿವಾಜಿ ಅವರು, ಇವರೆಲ್ಲ. ಮೊನ್ನೆ ನಮಗೆ ದಾವಣಗೆರೆಯಲ್ಲಿ 25ನೇ ತಾರೀಕು ಕರೆದು ಸಾಧಕ ರತ್ನ ಅಂತ ಒಂದು ಪ್ರಶಸ್ತಿಯನ್ನು ಕೊಟ್ಟರು.
ಸರಿ ಸರ್, thank.
ಅಂದರೆ ನಾನು 2013ರಿಂದ ನಂದು ಈ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೆ, ಪ್ರತಿ ತಿಂಗಳಿಗೆ ಒಂದು ಕಾರ್ಯಕ್ರಮ ಅಂತೇಳಿ. ಸಾಮಾಜಿಕ ಇರ್ಬೋದು, ಎಲ್ಲ ಶಾಲೆ ಕಾರ್ಯಕ್ರಮ ಇರ್ಬೋದು, ಅಂಥ ಕಾರ್ಯಕ್ರಮ ಮಾಡ್ತಾ ಬಂದಿದ್ದರಿಂದ ನಮ್ಮಂಥ ಹಿರಿಯವರು, ಈ ಶಿವಣ್ಣ ಅಂತವ್ರು ಇರ್ಬೋದು, ಇಂಥವ್ರು ನೂರಾರು ಜನ ನಮಗೆ ಪರಿಚಯ, ಅವರು ಗುರುತಿಸೋಂಥ ಒಂದು ಕೆಲಸ ಆಗ್ತಾ ಇದೆ. ಅದೇ ನನ್ನ ಸಂತೋಷ, ಬೇರೆ ಏನಿಲ್ಲ.
ಎಲ್ಲರಿಗೂ ನಮಸ್ಕಾರ ಸರ್.
ನಮಸ್ಕಾರ,
ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ.
ನಮಸ್ಕಾರ, ನಮಸ್ಕಾರ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಜೈ.